ಸರ, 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 ಸರ.
ಕರಿ, ಕರಿ.
ಸರ, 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 ಸರ.
ನಾವು ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.
ಮಾಜಿ ಸೈನಿಕನ ಮೇಲೆ ಪೊಲೀಸರೇ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಧಾರವಾಡ ನಗರದ ಸಪ್ತಪುರ ಬಡಾವಣೆಯ ವಿವೇಕಾನಂದ ಸರ್ಕಲ್ ಬಳಿ ನಡೆದಿದೆ. ಭಾನುವಾರ ರಾತ್ರಿ 11 ಗಂಟೆ ಸುಮಾರಿಗೆ ಸೈನಿಕ ಎಂಬ ಹೆಸರಿನಲ್ಲಿ ಮೆಸ್ ನಡೆಸುತ್ತಿದ್ದ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ಮೇಲೆ ಎಸ್ಐ ಸುಬೇದಾರ ಹಾಗೂ ನಾಲ್ವರು ಪೇದೆಗಳು ಹೆಲ್ಮೆಟ್ ಮತ್ತು ಲಾಠಿಗಳಿಂದ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಲಾಗಿದೆ.
ನಿನ್ನೆ ನೈಟ್ ಎಷ್ಟೊತ್ತಿಗೆ ಗಲಾಟೆ ಆಯ್ತು?
ನಿನ್ನೆ 10:30 ಎಲ್ಲ.
ಜೋರು.
10:30 ಗಂಟೆಗೆ ಅಂದ್ರೆ ನಾವು ರೀ ಹುಡುಗರಿಗೆ ಊಟ ಕೊಟ್ಟೇವ್ರಿ, ಚಿಕನ್ ಮಾಡಿದ್ದೇವ್ರಿ. ಆಮೇಲೆ ನಮ್ಮ ಫ್ಯಾಮಿಲಿ ರೀ ಒಂದ್ ಇಬ್ಬರು ಜನ ಫ್ರೆಂಡ್ಸ್ ಬಂದಿರ್ರಿ. ಇಲ್ಲೇ ಕೂತ್ಕೊಂಡು ಊಟ ಮಾಡತ್ತೀವ್ರಿ. ನಮ್ದು ಮನೆ ಇಲ್ಲೇ ಐತ್ರಿ, ಮನ್ಯಾಗ ಅಡ್ಗೆ ಮಾಡಲ್ರಿ. ಊಟ ಮಾಡೋ ಟೈಮ್ನಾಗ ಪೊಲೀಸರು ಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಟೇರಿ, ಯಾಕ ನೀವು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಹಂಗ ಹಿಂಗ ಹೊಲಸು ಹೊಲಸು ಬೈಗಳ ಬೈಯಾಕತ್ತರ್ರಿ. ಬೈಯಾಕತ್ತನ ರೀ, ಇಲ್ಲ ನಾವು ಮುಚ್ತೇವಿ ಅಂತ ಅಂದ್ರೂ ಸಿಕ್ಕಾಪಟ್ಟೆ ಹೊಡಿದ್ರಿ. ಆಮೇಲೆ CC camera ಎಲ್ಲ ಹೊಡಿದು, ಮುರಿದು ಎಲ್ಲ ತೊಗೊಂಡು ಹೋದ್ರಿ. ನಾನು ಬಿಡ್ಸ್ಕೋಕ್ ಹೋಗೋಣ, ನಂಗೂ ಲಾಠಿ ತೊಗೊಂಡ್ ಬೆನ್ನ ಹತ್ತಿರ್ರಿ ಹೊಡ್ಯಾಕ್ರಿ. ಆಮೇಲೆ ನಮ್ಮ ಹಳ್ಯಾಗಳು ಇಬ್ರು ಬಂದಿದಾರ್ರಿ, ಅವ್ರಿಗೂ ಎಲ್ಲ ಫುಲ್ ಹೊಡ್ದಾರ್ರಿ.
ಎಷ್ಟು ಜನ ಬಂದಿದ್ರು ಪೊಲೀಸರು?
ಒಂದು ಸ್ಟಾರ್ಟಿಂಗ್ ಇಬ್ಬರು ಜನ ಇದ್ರಿ. ಆಮೇಲೆ ಒಂದು ಏಳು ಎಂಟು ಜನ ರೀ ಫೋನ್ ಮಾಡಿ ಕರ್ಸಿದಾರ್ರಿ. ಫೋನ್ ಕಿತ್ಕೊಂಡಾರ ಸರ್ದು ಫೋನ್, ನಮ್ಮ ಹಸ್ಬೆಂಡ್ ರೀ, ಆಮೇಲೆ ಹಳ್ಯಾಗಳ್ದ ನಮ್ದು ಎಲ್ಲ ಫೋನ್ ಕಿತ್ಕೊಂಡು ಹೋಗ್ಯಾರ.
ಅಲ್ಲ, ನಿಮ್ಮವರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರ?
ನಾನು ಬಿಡ್ಸ್ಕೋಕಂತ ಬಂದೀನಿ ರೀ. ಬಿಡ್ಸ್ಕೋಕ್ ಬಂದ ಕೂಡಲೇ ಅಂದ್ರೆ ನಾನು ನನ್ನ ಮಕ್ಳು ಅದೇವ್ರಿ, ಬಡಗಿ ತಗೊಂಡ್ ಬೆನ್ನ ಹತ್ತಾರ್ರಿ, ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ್ರಿ.
ಅದಕ್ಕೆ ನಿಮ್ಮವ್ರು ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರ?
ಏನಿಲ್ರಿ ಸರ್.
ಮತ್ತೆ ಈಗ ಅವ್ರು ಹಲ್ಲೆ, ನಮ್ಮ ಮೇಲೂ ಹಲ್ಲೆ ಮಾಡಿದ್ರ ಅಂತ ಹೇಳ್ತಾ ಇದಾರೆ ಪೊಲೀಸರು.
ಅವ್ರು ಹೇಳ್ ಅಂದ್ರೆ ಇಷ್ಟ ನಮ್ಮ ಜೀವ ನಾವು ಕಾಪಾಡ್ಕೊಳಕ್ ಸಿಕ್ಕಾಪಟ್ಟೆ ಹೊಡ್ಯಾಕತ್ತಾರ್ರಿ ಸರಿ. ಅವಾಗ ಹಿಂಗ್ ಸ್ವಲ್ಪ ನುಗ್ಸಿದ ಕಷ್ಟ ಅವ್ರು ಏನ್ ಹೇಳ್ತಾರೆ, ಹಾರ್ಟ್ ಆಗೈತಿ ಅದು ಇದು ಅಂತ ಹೇಳಾಕತ್ತಾರ್ರಿ. ಬರೀ ನುಗ್ಸಾಟದ ಅಷ್ಟ ರೀ.
ಅಲ್ಲ, ಲಾಸ್ಟ್ ಟೈಮಿಂಗ್ ಎಷ್ಟೊತ್ತಿಗೆ ನಿಮಗೆ ಇದನ್ನ PG ನಡ್ಸಕ್ಕೆ ಇಲ್ಲಿ?
ನಮ್ದು ಲಾಸ್ಟ್ 10:30 ಅಷ್ಟಲ್ಲ, 10:30 ಅಷ್ಟೊತ್ತಿಗೆ ಆಗಿತ್ರಿ ಅದು.
ಅಂಗಡಿ ತಡವಾಗಿ ಬಂದಿದ್ದಕ್ಕೆ ಕೋಪಗೊಂಡ ಪೊಲೀಸರು ಹಲ್ಲೆ ನಡೆಸಿರುವುದರೊಂದಿಗೆ ಮೆಸ್ನಲ್ಲಿದ್ದ ಸಿಸಿಟಿವಿಗಳನ್ನ ಹೊಡೆದು ಹಾಕಿ ಡಿವಿಆರ್ ಅನ್ನ ಕೊಂಡೊಯ್ದಿದ್ದಾರೆ. ಸಿಸಿಟಿವಿಯಲ್ಲಿ ಘಟನೆ ದಾಖಲೆಯಾಗದಂತೆ ಉದ್ದೇಶಪೂರ್ವಕವಾಗಿ ಧ್ವಂಸ ಮಾಡಿದ್ದಾರೆ ಎಂಬುದು ಸ್ಥಳೀಯರ ಆರೋಪ. ಹಲ್ಲೆಯಲ್ಲಿ ರಾಮಪ್ಪ ನಿಪ್ಪಾಣಿ ತೀವ್ರವಾಗಿ ಗಾಯಗೊಂಡಿದ್ದು ಪ್ರಸ್ತುತ ಕಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಘಟನೆಯ ವೇಳೆ ಪೊಲೀಸರಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆಗೂ ತುತ್ತಾಗಿದ್ದಾರೆ ಎಂದು ಅವರು ಹಾಗೂ ಪತ್ನಿ ದೂರಿದ್ದಾರೆ. ನನ್ನ ಗಂಡನನ್ನು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎಂದು ಪತ್ನಿ ಆರೋಪಿಸಿದ್ದಾರೆ. ಘಟನೆಯ ನಂತರ ಎಸ್ಐ ಸುಬೇದಾರನನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಈಗೇನು ಹೊಡೆದಾರ ನಾವು ಓನರ್.
ನಿನ್ನೆ ಮ್ಯಾಚ್ ಇತ್ತಲ್ರಿ ನಾವು.
ಆ ಕಡೆ ಬ್ಲಡ್ ಐತಿ.
ರಕ್ತ ಸರ್.
10:30ಗೆಲ್ಲ ಊಟ ಮಾಡಿ ಹೋದ್ರಿ ಹುಡುಗರು. ಆಮೇಲೆ ನಾವು ಫ್ಯಾಮಿಲಿ ಊಟ ಮಾಡಕತ್ತಿದ್ವಿ ರೀ. ಇಲ್ಲ, ನಾ ಇಲ್ಲಿ ರಾಮ್ ನನ್ನ ಫ್ರೆಂಡ್ ಅವ್ರು ಇನ್ನೊಬ್ರು LLB ನಾಲ್ಕುದಾರ. ಇಲ್ಲ ನಾ ಹೇಳಲ್ಲ.
ಸರ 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 ಸರ.
ಕರಿ ಕರಿ.
ಸರ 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 ಸರ.
ನಾವು ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.